ಬಿದ್ದು ಅವರು ಪಾರ್ಟಿನ ಪಾಪ ಎಲೆಕ್ಷನ್ಗೆ ದುಡ್ಡು ಬಂಡವಾಳ ಹಾಕಿರೋರೆ ಅವರು. ಕರ್ನಾಟಕದಲ್ಲಿ 5 ಸ್ಟೇಟ್ಗೆ ಹಾಕವ್ರೆ ಅವರು.
ಓಕೆ.
5 ಸ್ಟೇಟ್ಗೆ ಬಂಡವಾಳ ಹಾಕಿರೋರು ಅವರೇ. ಏನು ಅವನು ಸೋನಿಯಾ ಗಾಂಧಿನೂ ಇಲ್ಲ, ಯಾರು ಇಲ್ಲ. ಅವ್ರು ಕೊಡಬೇಕಾಯ್ತು ಪಾಪ, ಈಗಲೂ ಕೊಡಬೇಕು. ಹಾಂ, ನಮ್ಮ ಅಭಿಪ್ರಾಯ.
ಈಗ 2.5 ವರ್ಷ siddaramaiah, 2.5 ವರ್ಷ dk shivakumar ಅಂತ ಹೇಳಿದ್ರು.
ಹಾಂ, ಅದೇ ಅದೇ
siddaramaiah ಸೀಟ್ ಬಿಟ್ಕೊಡ್ತಾ ಇಲ್ಲ, shivakumar ಬಿಡ್ತಾ ಇಲ್ಲ, ಹಾಕ್ಲೇಬೇಕಂತ.
ಹಾಂ, ಬಿಟ್ಕೊಡ್ತಾ ಇಲ್ಲ. ಹಾಂ, ಈಗ ಅವರೇನೆ ಡಿಕೆ ಸುರೇಶ್ ಹಿಡಿದವ್ರೆ ಪಟ್ಟಾಗಿ.
ಹಾ,
dk shivakumar ಸ್ವಲ್ಪ ಸೊಟ್ಲ ಇದ್ರೆ ಅವ್ರು ಬಿಡಲ್ಲ. ಏನು ಡಿಕೆ ಸುರೇಶು ಅವರೆಲ್ಲ ಕಷ್ಟ ಬಿದ್ದಿದ್ದಾರೆ ಪಾಪ, ಅವ್ರು ಕೊಡಬೇಕು.
ಮುಖ್ಯಮಂತ್ರಿ ಆಗ್ತಾರೆ ಹಂಗಾರೆ?
ಆದರೆ ಒಳ್ಳೆಯದು.
ಈಗ ಯಾರೋ ಒಬ್ಬ ಮೊನ್ನೆ ಜ್ಯೋತಿಷ್ಯನೂ
ಈಗ ಏನು ಹೇಳ್ತಾರೆ, ಜ್ಯೋತಿಷ್ಯ ಹೇಳಿದ್ದಾನೆ. ಆಮೇಲೆ ಈಗ ಹೇಳಿದ್ರು ಟಿವಿಯಲ್ಲಿ ನಮಗೆ ಸ್ವಲ್ಪ ದಾರಿ ಮಾಡಿಕೊಟ್ಟಿದ್ದಾರೆ ಡಿಕೆ ಅಂತ ಹೇಳಿದ್ರು. ಯಾಕೆ ಮಾಡಿಕೊಡ್ಬೇಕು? ಅದು ಅಗ್ರಿಮೆಂಟ್, ಅದು ಅವರು ಮಾತುಕತೆ ಆಗಿದೆ ಅಂತೆ, ಪಬ್ಲಿಕ್ ಆಗಿಲ್ಲ. ಅವರು ಏನೋ ಸ್ವಲ್ಪ ಗೋಪ್ಯವಾಗಿ ಮಾಡ್ಕೊಂಡಿದ್ದಾರೆ, ಅದರಂತೆ ಬಿಟ್ಕೊಡ್ಬೇಕು ಅವ್ರಿಗೆ.
ಈಗ siddaramaiah CM ಸ್ಥಾನ ಬಿಟ್ಕೊಡ್ತಾರೆ ಅನ್ನಿಸ್ತಿತ್ತ ನಿಮಗೆ?
ಬಿಡಲ್ಲ, ಭಾರಿ ಗಟ್ಟಿಗ siddaramaiah. ಹಾಂ, ಇಂಥದ್ದು ಆವಾಗ್ಲೂ ಇಂಥವೆಲ್ಲ ಮಾಡಿದ್ರು. 5 ವರ್ಷ ಇದ್ರಲ್ಲ, ಆವಾಗ್ಲೂ ಇಂಥವೆಲ್ಲ ಟೆನ್ಷನ್ ಕೊಟ್ಟರು. ಆ ಮನುಷ್ಯ ಜಗ್ಗಲಿಲ್ಲ, ಜಗ್ಗೋದು ಇಲ್ಲ ಬಿಡಿ. ಈಗ ನೋಡಬೇಕು ಏನಾಗುತ್ತೋ. ಕೊಟ್ಟರೆ ಒಳ್ಳೆಯದು, ಮುಂದಕ್ಕೆ ಕಾಂಗ್ರೆಸ್ಗೊಂದು ಭವಿಷ್ಯ ಇರುತ್ತೆ. ಕೊಟ್ಟರೆ ಮುಂದಕ್ಕೆ ಕಾಂಗ್ರೆಸ್ಗೊಂದು ಭವಿಷ್ಯ ಇರುತ್ತೆ, ಇಲ್ಲ ಅಂದರೆ ಕಷ್ಟ.
ಯಾಕಂದ್ರೆ dk shivakumar ಆದ್ರೆ ಏನಾದ್ರು ಏನು ಇದು ತರ್ಬೋದು ನಿಮಗೆ, ಬದಲಾವಣೆ ಏನು ತರ್ಬೋದು Siddaramaiahಕ್ಕಿಂತ?
ಬದಲಾವಣೆ ಆಗುತ್ತೆ. ಯಾಕಂದರೆ ಅವರು ಬಂಡವಾಳ ಹಾಕ್ತಾರೆ, ಬೇಕಾದ್ರೆ ಕೈಯಿಂದ ಬೇಕಾದ್ರೆ ಬಂಡವಾಳ ಹಾಕಿ ಜನಕ್ಕೆ ಸ್ವಲ್ಪ ಇದು ಮಾಡಿಸ್ತಾರೆ ಅವರು. ಇವರೆಲ್ಲ ಏನು ಮಾಡ್ತಾರೆ ಸರ್? ಬರೀ ಶೋಕಿ ಮಾಡಿಕೊಂಡು ಜನಗಳ ದುಡ್ಡು ಎಲ್ಲ ಲೂಟಿ ಹೊಡ್ಕೊಂಡು, ಏನು ರೋಡ್ಗಳ ಇವು ಯಾವುದೂ ಇಲ್ಲ, ಎಲ್ಲ ಹಾಳು ಮಾಡಾಕ್ಬಿಟ್ರು. ಇವರು ಸೀಟ್ ಕಿತ್ತಾಟ ಅದು ಇದರಲ್ಲೇ ಕಾಲಹರಣ ಮಾಡಿ ಬೆಂಗಳೂರನ್ನ ಅಧ್ವಾನ ಮಾಡಿಬಿಟ್ರು. ಅಲ್ಲಿ ಕಡೆ ಅಂತೂ ಒಂದು ಕೆಲಸ ನಡೆದಿಲ್ಲ. ಹಾಂ, ಅದ್ಯಾವುದೋ ಗಂಗಾ ಯೋಜನೆ ಮೂಲೆಗೆ ಬಿದ್ದುಬಿಡ್ತು. ಮೊನ್ನೆನು ಉಗಿದವ್ರೆ. ಹಾಂ, ಎಲ್ಲ ಇದು ಮಾಡಿದ್ರು. ಏನು ಮಾಡವ್ರು ಇವರು ಬಂದು?
ಓಕೆ, ಈಗ 5 ಗ್ಯಾರಂಟಿ ಯೋಜನೆಗಳು ತಂದಿದ್ದು, 5 ಸಮರ್ಪಕವಾಗಿ ಸಿಗ್ತಾ ಇದೆಯಾ?
ಏನಕ್ಕೆ ಸಾರ್ ಕೊಡಬೇಕು?
ಸಿಕ್ಕಿದ್ಯಾ?
ಯಾಕೆ ಸಾರ್ ಕೊಡಬೇಕು? ಸೋಂಬೇರಿಗಳು ಮಾಡ್ಬೇಕಾ ನಾವು?
ದೇಶ ಲೂಟಿ ಹೊಡೆಯಕ್ಕೆ
ಸೋಂಬೇರಿಗಳು ಮಾಡ್ಬೇಕಾ ಜನಗಳನ್ನ?
ಅಲ್ಲ, 5 ಗ್ಯಾರಂಟಿ.
5 ಗ್ಯಾರಂಟಿ ಯಾಕೆ ಕೊಡಬೇಕು? ಯಾರಪ್ಪನ ಮನೆಯದು?
ಯಾರ
ಕೊಡೋದು ನಮ್ಮ ತಲೆಗೆ ಹಾಕಿ ಉಜ್ಜೋದು. ಮತ್ತೆ ಯಾಕೆ ಸರ್ ಕೊಡಬೇಕು?
ಎಣ್ಣೆ ಕೈ ಹಾಕ್ತಾರಲ್ಲ ಸತ್ತವ್ರಿಗೆ.
ಎಲ್ಲ ಸೋಂಬೇರಿಗಳು. ಅಲ್ಲಿ ಅಲ್ಲಿ ಕೂಲಿಗೆ ಬರ್ತಾ ಇಲ್ಲ ಜನ. ಏ ಹೋಗಯ್ಯೋ, ನಮಗೆ 2000 ಬರುತ್ತೆ ಅಂತಾರೆ. ಬಸ್ಸು ಫ್ರೀ, ಅದೆಲ್ಲ ಯಾರು? ಈಗ 34 ತಿಂಗಳು KSRTC BTS ಅವ್ರಿಗೆ ಸಂಬಳ ಕೊಟ್ಟಿಲ್ಲ.
ಅವ್ರು ಹೆಂಗೆ ಬಾಳ್ಬೇಕು ಹೇಳಿ ಸರ್, ಹೆಂಗೆ ಬದುಕಬೇಕು ಹೇಳಿ? ಹಾಂ, ಮೊನ್ನೆ 14 ತಿಂಗಳು ಕೊಡ್ತೀವಿ ಅಂತ
ಮೆಜೆಸ್ಟಿಕ್ 15 ರೂಪಾಯಿ ಇದ್ದಿದ್ದು ಈಗ 20 ರೂಪಾಯಿ ಮಾಡ್ಬಿಟ್ಟ ಒಂದೇ ಸತಿ.
ಮಾಡ್ಬಿಟ್ಟವ್ರೆ.
ಅದು ಯಾರಪ್ಪನ ಮನೆ ದುಡ್ಡು?
ಯಾರಪ್ಪನ ಮನೆದು? ಎಲ್ಲ ಜನಗಳಿಗೆ ಇದಲ್ವಾ?
ಯಾರಿಗೆ ಕೇಳಿ ಮಾಡಿದ್ರಿ?
ಹಾಂ, ಹಗಲು ದರೋಡೆ ಮಾಡ್ತಾ ಇದ್ದಾರೆ ಈ ಗೌರ್ಮೆಂಟು.
2 ರೂಪಾಯಿ ಖರ್ಚು ಮಾಡಿದ್ರೆ ಮೊದಲು ಕಲ್ಲೋಡೆಯವ್ರ ಬಸ್ಗೆ. ಈಗ ಸರ್ಕಾರ ಜನಗಳು ಯಾರು ಕೇಳಲ್ಲ ಅಂತ ಅವ್ರಿಗೆ ಭಯನೇ ಇಲ್ಲ.
ಹಾಂ ಹಾಂ,
ಇಲ್ಲ, ಇದನ್ನೇ ಮುಂಚೆ ಯೋಚನೆ ಮಾಡ್ಬೇಕಿತ್ತಲ್ಲ ನಾವು.
ಯಾರು ಕೇಳ್ತಾರೆ? ಯಾರು ಕೇಳಲ್ಲ.
ಓಟ್ ಹಾಕೋಕೆ ಮುಂಚೆ ಯೋಚನೆ ಮಾಡ್ಬೇಕಿತ್ತಲ್ಲ.
ಓಟ್ ಹಾಕ್ತಾರೆ, ಬಿಟ್ಟು ಕೊಡ್ತಾರೆ ಅಂದ್ರಲ್ಲ, ಅವಾಗ ಜನ ಇಲ್ಲ ಬಂದು
ಮಾಡಬೇಕು. ಅದು ಇಲ್ಲಿ ಇರ್ತಾರಲ್ಲ ಕೆಲವು.
ಇವಾಗ ನಾವೇ ಅಲ್ಲಿ ನೀವೇ ಅಲ್ಲಿ ಬಿಟ್ಟಿ ಕೊಡ್ಬೇಕಾದ್ರೆ ಎಲ್ಲಿಂದ ತಂದು ಕೊಡ್ತೀರಾ?
ಹಾಂ,
ಎಲ್ಲಿಂದ ಬರ್ತದೆ ಅಂತ ಜನಕ್ಕೆ ಯೋಚನೆ
ಎಂತ ಕೊಡ್ತಾರೆ ಹೇಳಿ?
ಹೆಂಡ್ರ ಮಕ್ಕಳು ಸಾಕೋದೇ ಕಷ್ಟ.
ಮಾಡಿಲ್ಲ.
ಬಿಟ್ಟಿ ಕೊಡ್ಬೇಕು ಅಂದ್ರೆ ಜನಗಳ ಮೇಲೆ ತಲೆ ಮೇಲೆ ಹಾಕಿನೇ ಬಿಟ್ಟಿ ಕೊಡೋಕ್ಕಾಗೋದು.
ಹಾಂ, ಇವಾಗ ನಾವೆಲ್ಲ ಯಾವುದಾದ್ರೂ ಹೋಗಿ ಒಂದು ದಿನ 2 ದಿನ ಬಿಟ್ಟಿ ಚಾಕ್ರಿ ಮಾಡ್ಬೋದು ಸರ್.
ಯಾರು ಕೇಳಿದ್ರಿ ಇವ್ರನ್ನ ಬಿಟ್ಟಿ ಕೊಡೋಕ್ಕೆ? ದಿನ ಮಾಡತ್ತಾರ
ಹಾಂ, ಜೀವನ ಪರ್ಯಂತ ಮಾಡೋಕ್ಕಾಗತ್ತಾ ಬಿಟ್ಟಿ ಚಾಕ್ರಿ? 34 ತಿಂಗಳು ಸಂಬಳ ಅಂದರೆ ಅವ್ರೇನು ತಿನ್ನಬೇಕು ಹೇಳಿ? ಅವ್ರ ಮಕ್ಕಳ ಎಜುಕೇಷನ್ ಏನು, ಅವ್ರ ಮನೆ ಖರ್ಚುಗಳು ವೆಚ್ಚಗಳು ಏನು, ಎಲ್ಲಿ ಹಾಳಾಗ್ಬಿಡು ಪಾಪ ಅವರು.
ಮತ್ತೆ ಜನಕ್ಕೆ ಕೈ ಕೆಲಸ ಕೊಡು, ದುಡಿ ತಿನ್ನಿ, ಅನ್ನಕ್ಕೆ ಬೆಲೆ.
ಹಾಂ ಹಾಂ ಹಾಂ,
ಬುಕ್ ಸಟ್ಟೆ ಹಾಕ್ತೀನಿ ಅಂದ್ರೆ ತಿಂದ್ಬಿಟ್ಟು ಅರ್ಧ ಮನೆಗೆ ಇಟ್ಕೊಂಡು ಹೋಗ್ತಾನೆ.
ಅನುದಾನಗಳು ತಗೊಂಬಂದು ಜನಗಳಿಗೆ ಕೆಲಸ ಕೊಡ್ರಿ.
ಗೊತ್ತಾಯ್ತರ?
ಹಾಂ, ನೀನು ಫ್ರೀ ಕೊಟ್ಬಿಟ್ಟು ಸೋಂಬೇರಿಗಳು ಮಾಡಿ ರಚ್ಚಕಟ್ಟೆ ಮೇಲೆ ಕುಂಡ್ರಿಸಿ ಆಲ್ಟ ಹೊಡಿಯೋಕೆ ಬಿಡ್ತೀರಾ ನೀವು?
ಸರ್ಕಾರದವ್ರಿಗೆ ಬುದ್ಧಿ ಐತ ಅವ್ರಿಗೆ? ಬೇರೆ ಅಲ್ಲ, ಸರ್ಕಾರ ಯಾವತ್ತೂ ಇದ್ದದ್ದು ಬಂದಿಲ್ಲ ಅನ್ನ ಭಾಗ್ಯ ಅಂತ.
ಈಗ 5 ವರ್ಷ ಇಷ್ಟು ಭಾಗ್ಯ ಕೊಟ್ಟು ಎಷ್ಟು ಲಾಸ್ ಆಗುತ್ತೆ?
ಲಾಸ್ ಆಗುತ್ತೆ ದೇಶಕ್ಕೆ.
ಲಾಸ ಅಯ್ಯ, ಈಗ ಏನು ಕೊಡ್ತಾವ್ರಿ?
ಏನು ಬೇಕಾಗಿಲ್ಲ, ಏನು ಬೇಕಾಗಿರ್ಲಿಲ್ಲ.
ಏನು ಮಾಡೇ ಇಲ್ವಲ್ಲ ಸಾರ್, ಏನು ಮಾಡಿದ್ದಾರೆ?
ಆರೋಗ್ಯ, ಎಲ್ತು
ಹಾಂ,
ಅಲ್ಲ, ಅಷ್ಟನ್ನ ರಿಕವರಿ ಮಾಡ್ಬೇಕು ಅಂದ್ರೆ ಎಷ್ಟು ವರ್ಷ ಬೇಕು?
ಆರೋಗ್ಯ ಕೊಟ್ಟು ಕಾಲೆಗಳು, ಸ್ಕೂಲ್ಗಳು ಹಳ್ಳಿ ಕಡೆ ಓಪನ್ ಮಾಡಿದ್ರೆ
ಮತ್ತೆ ಒಂದು 25-30 ವರ್ಷ ಹಿಂದಕ್ಕೆ ಹೋಗ್ಬೇಕು ನಾವು.
ಬಿಟ್ಟಿ ಕೊಡಬೇಡಿ ಅಂತ ಹೇಳಿಲ್ಲ. ಕಾಲಿಲ್ದವನ್ಗ, ಕಣ್ಣಿಲ್ದವನ್ಗ, ಕೈ ಇಲ್ದವನ್ಗ ಕೊಟ್ಟಿರಿ.
ಹಾಂ, ಅದು ರಿಕವರಿ ಆಗತ್ತಾ?
ಮನೆಗಿರೋರು ಯಾರ ದುಡಿಯೋಕೆ ಕೂಲಿ ನೋಡ್ರೆ 500 ಬರ್ತದೆ, ಇವಳಿಗೆ 2000 ಮನೆ ಕುಂಡ್ರಿಸ್ಕೊಡ್ತಾರೆ.
ಮತ್ತೆ ಮತ್ತೆ ಜನಗಳಿಗೆ ಹೊರೆ ಅದು ಮತ್ತೆ.
ಬರೇ ನಮಗೇನೆ, ಜನಕ್ಕೇನೆ ಸರ್.
ಜನಕ್ಕೆ, ದೇಶಕ್ಕೆ ಜನಗಳಿಗೆ ಹೊರೆ.
ಇನ್ಯಾರು ಏನು ಅವ್ರ ತಾತ ಮುತ್ತಾತನ ಆಸ್ತಿ ತಗೊಂಬಂದು ಮಾರಿ ಕೊಡ್ತಾರಾ? ನಮ್ಮ ಜನಗಳಿಗೆ ಹಾಕಿ ತಿಕ್ತಾರೆ ಹಾಕಿ.
ಮಾಡ್ಕೊಡ್ತಾರೆ, ದೇಶಕ್ಕೆ ಹೊರೆ, ಜನಗಳಿಗೆ ಹೊರೆ, ದೇಶಕ್ಕೆ ಹೊರೆ.
ಹಾಂ, ದೇಶಕ್ಕೆ ಜನಗಳಿಗೆ.
ಈಗ ಇವ್ರು ಮಾಡೋ ಇದಕ್ಕೆ 20 ವರ್ಷಕ್ಕೆ ಹಿಂದಕ್ಕೆ ಹೋಯ್ತು ಇನ್ನ
ಬಟ್ ಇದೆಲ್ಲ ಗೊತ್ತಾಗಲ್ವ ಅವ್ರಿಗೆ?
ಹಾಂ ಹಾಂ, ಅವ್ರಿಗೆ ಗೊತ್ತಾಗತ್ತೆ, ಮಾಡ್ಕೋಬೇಕಲ್ಲ.
ಜನಗಳಿಗೆ ಗೊತ್ತಾಗ್ತದ. ಎಜುಕೇಶನ್ ಅಲ್ಲ, ಎಜುಕೇಶನ್ ಆಗ್ತಾ ಇತ್ತ ಜನಗಳಿಗೆ ಎಲ್ಲ ಇದು ಬುದ್ಧಿ ಇದ್ದಂಗಾಯ್ತು ಅಷ್ಟೆ.
ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ, ಸ್ವಾರ್ಥ. ಹಾಂ,
ಸರ್, ಈಗ siddaramaiah ಆಡಳಿತ ನಿಮಗೆ ಎಷ್ಟು ತೃಪ್ತಿ ತಂದಿದೆ?
ಆ ತೃಪ್ತಿ ಏನು
ಇಲ್ಲ ಸ್ವಾಮಿ,
ಖುಷಿ ಬಂದಿದ್ದಾರೆ.
ತಂದಿಲ್ಲ,
ಏನ್ ಖುಷಿ ಏನಿಲ್ಲ ಅವ್ರ ಆಡಳಿತದಲ್ಲಿ.
ಖುಷಿನೂ ಇಲ್ಲ, ತೃಪ್ತಿನೂ ಇಲ್ಲ.
ಹೋಗ್ಲಿ, ರೋಡ್ಗಳೇನು ಪ್ರಕಾಶ್ ಅವ್ರು ಹೋದ್ರೆ ಸೊಂಟ ಬಿಡ್ಕೊಂಡ್ ಬರ್ಬೇಕು.
ಹೋಗಿ ನೋಡಬೇಕು, ನಮ್ಮ ಏರಿಯಾ ಪರ ಇಲ್ಲ. ಈ ರಿಂಗ್ ರೋಡ್ ದಾಟಿ ಹೋಗ್ರಿ ನೀವು, ಏನು ಇಷ್ಟಿಷ್ಟುದ್ದ ಗುಂಡಿಗಳು ಬಿದ್ದವೆ.
ಇಲ್ಲೇ ಹೋಗಿ ಅಲ್ಲಿ ಆ ಕಡೆ. ಅನುದಾನ ಕೊಟ್ಟರೆ ತಾನೇ ಇವ ನೀವು MLA ಆದ್ಮೇಲೆ ಅನುದಾನ ಕೊಟ್ಟರೆ ನಿಮ್ಮ ಏರಿಯಾ ಮಾಡ್ತೀರಾ?
ಹಾಂ ಹಾಂ,
ಕೊಡಲೇ ಇಲ್ಲ. ಅವನು BJPನು, ಅವನು ದಳದವನು, ನಾವು ಕಾಂಗ್ರೆಸ್ನವ್ರಿಗೆ ಕೊಡಲ್ಲ ಅಂದ್ರೆ ನೀವ್ರಿಗೆ ಕೊಡ್ತಾರ ಇವರು?
ಹ್ಞೂ,
ಅಲ್ಲ, ಇಲ್ಲಿ ಬೆಂಗಳೂರಿಗೆ ಮಾಡ್ತಾ ಇಲ್ಲ ಅಂದ್ರೆ ಇನ್ನು ಹಳ್ಳಿಗಳಿಗೆ ಏನ್ ಮಾಡ್ತಾರಂತ?
ಉಗಿತಾವ್ರೆ ಅವರೇನೆ ಮಿನಿಸ್ಟ್ರುಗಳೇ, ಕಾಂಗ್ರೆಸ್ ಅವರೇ.
ಈಗ ಬೆಂಗಳೂರಿಗೆ ಮಾಡ್ತಾ ಇಲ್ಲ, ಇನ್ನು ಹಳ್ಳಿಗಳಿಗೆ ಏನ್
ಹಾಂ, ಹಳ್ಳಿಗಳಿಗೆ ಏನು ಮಾಡವ್ರೆ?
ಹಳ್ಳಿಗಳ ಕಡೆ ಇರುವಾರ ಹಳ್ಳಿಗಳ ಕಡೆ
ಏನೂ ಇಲ್ಲ. ಈಗ ನಮ್ಮ ಈ ಕಡೆ ಕೇಳ್ತಾ ಇಲ್ಲ, ನಾರ್ತ್ ಕರ್ನಾಟಕದಲ್ಲಿ ಅವರು ಆಡಳಿತ ಪಕ್ಷದವರು ಉಗಿತಾವ್ರೆ MLAಗಳು.
ಅಲ್ಲ. ಸ್ವತಂತ್ರ ಬಂದು 70 ವರ್ಷ ಅಂತಾರೆ. ಒಂದು ಹಳ್ಳಿ ಒಳಗೆ ಒಬ್ಬ MLAಗೆ ಎಷ್ಟು ಹಳ್ಳಿ ಅವೆ, ನಾವು ಇಷ್ಟು ವರ್ಷ ಬಡ್ಜೆಟ್ ಮಾಡಿದ್ದೀವಿ, ಏನು ಇಂಪ್ರೂವ್ ಮಾಡ್ತಾ ಇದ್ದೀವಿ ಅನ್ನೋದು ಇಲ್ವ ಅವ್ರ ಹತ್ರ?
ಹಾಂ ಹಾಂ,
ಸ್ಟ್ಯಾಟಿಸ್ಟಿಕ್ಸ್ ಇರಲ್ವ ಇವರು? ಏನು ಇಂಪ್ರೂವ್ ಮಾಡ್ತಾರೆ? ಇವತ್ತು ನೀರಿಲ್ಲ ಅಂತಾರೆ, ರಸ್ತೆ ಇಲ್ಲ ಅಂತಾರೆ, ಕರ್ನಾಟಕ ಕಲ್ಯಾಣ ಕರ್ನಾಟಕ ಉದ್ಧಾರ ಮಾಡ್ತೀವಿ ಅಂತಾರೆ. ಬಡ್ಜೆಟ್ ದುಡ್ಡೆಲ್ಲ ಎಲ್ಲೋಗುತ್ತೆ ಅಲ್ವಾ?
ಏನು
70 ವರ್ಷದಿಂದ ಎಷ್ಟು ಬಡ್ಜೆಟ್ ಮಾಡ್ಯಾವ್ರಿ ಇವರು?
ಗ್ರೇಟರ್ ಬೆಂಗಳೂರು ಏನು ಮಾಡವ್ರೆ? ಗ್ರೇಟರ್
ಗ್ರೇಟರ್
ಸರ್, ಈಗ ಇನ್ನೊಂದು
ಬೆಂಗಳೂರು ಹಾಂ
ಬೆಂಗಳೂರು
ಈಗ ಗ್ರೇಟರ್ ಬೆಂಗಳೂರಿಗೆ ಚುನಾವಣೆ ಇದೆ.
ಗ್ರೇಟರ್ ಬೆಂಗಳೂರು ಮಾಡಿ.
ಈಗ
ಹೌದು.
ಹಾಂ ಯಾವಾಗ?
ಆ ಚುನಾವಣೆಗೆ ಕಾಂಗ್ರೆಸ್ಸರು ಅದರಲ್ಲಿ ನೀವು ಅಭ್ಯರ್ಥಿ ಆಗ್ಬೇಕಾದ್ರೆ 50,000 ಫೀಸ್ ಕಟ್ಟಬೇಕಂತೆ ಫಸ್ಟು.
ಹಾ, ದುಡ್ಡು ನೋಡಿ ಹೆಂಗ್ ಮಾಡ್ತಾರೆ,
ಹಾಂ, ಪಾರ್ಟಿ ಫಂಡು, ಪಾರ್ಟಿ ಫಂಡು,
ಪಾರ್ಟಿ ಫಂಡ್ ಅಂತ
ತಲೆ ಒಳಗೆ ಏನೋ ಮೂಳೆ ಐತೆ ಜನಗಳಿಗೆ.
ಹೌದು,
ಪಾರ್ಟಿ ಆಫೀಸ್ ಕಟ್ಟಬೇಕಂತೆ.
ಹಾ
ಇದು ಎಷ್ಟು ಮಟ್ಟಿಗೆ ಸರಿ
ಪಾರ್ಟಿ ಫಂಡು
ಹಾ,
ಇದು?
ಕಟ್ಟಬೇಕು. ಈಗ ಯಾವಾಗ ಆಗೋದು? ಇವಾಗ ಇವತ್ತು ಟಿವಿಯಲ್ಲಿ ತೋರಿಸಿದ್ರು, ಪೇಪರಲ್ಲಿ ಕೊಟ್ಟಿದ್ದಾರೆ, ಮೇ ಜೂನ್ಗೆ ಆಗೋದು ಎಲೆಕ್ಷನ್ನು.
ಅಲ್ಲ, ದುಡ್ಡು ನೋಡಿ ಹೆಂಗ್ ಮಾಡ್ತಾರೆ ಅವರು. ಪಾರ್ಟಿ ದುಡ್ಡು ಕಟ್ಟಿ 50,000 20,000 ಅಂದ್ರೆ 50,000 ಅಂದ್ರೆ
ಅಲ್ಲ, ಅಪ್ಲಿಕೇಶನ್ಗೆ ಅಷ್ಟೇ.
ಬರೀ ಅದು ಅಪ್ಲಿಕೇಶನ್ ಆಕಾಂಕ್ಷಿಗೆ ಅಷ್ಟೇ, ಅದು
ಹಾಂ,
ಹೌದು,
ಗ್ಯಾರಂಟಿ ಅಲ್ಲ.
ಇನ್ನೂ ಸೀಟ್ ಕೊಡ್ತಾರಲ್ಲ ಗೊತ್ತಿಲ್ಲ.
ಗ್ಯಾರಂಟಿ ಇಲ್ಲ, ದುಡ್ಡು ಮಾಡೋದು ಅಷ್ಟೆ.
ಅದು ಅದು ಅವ್ರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಫಸ್ಟು ಇದು ತಗೋಬೇಕಲ್ಲ ಅವರು.
ಅಲ್ಲ, ಈಗ ನಿಮಗೆ ಸೀಟ್ ಕೊಡಬೇಕಾದ್ರೆ
ಅದೇ ಅಪ್ಲಿಕೇಶನ್ಗೆ
ಅದು ಅದಕ್ಕೆ
ಅಪ್ಲಿಕೇಶನ್
ಅದಕ್ಕೆ 50,000.
ದುಡ್ಡು ಕಟ್ಟಬೇಕು ಅವರು.
ಏನೋ ನಮಗೆ ಕೊಡ್ತಾರೆ ಅಂತ ಇರೋ ಬರೋಲ್ಲ ತಗೊಂಡೇ ಕೊಡ್ತಾರೆ.
ಅಪ್ಲಿಕೇಶನ್ಗೆ
ಬೇಕು ಬೇಕು ಅಂತ ಒಂದು ಸೀಟ್ಗೆ 1000 ಜನ ಕಟ್ಬಿಟ್ರೆ ಏನಾಯ್ತು? ಒಳ್ಳೆ ದುಡ್ಡು ಬಂತು ಪಾರ್ಟಿಗೆ.
ಈಗ ಗ್ರೇಟರ್ ಬೆಂಗಳೂರು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ
ಹೊಡಿತಾರೆ
ಎಲ್ಲ ಕಾಂಗ್ರೆಸ್
ಹುಡುಗರೆಲ್ಲ ತಗೊಂಬಂದ್ಬಿಟ್ರು.
ಸರ್.
ಪಾರ್ಟಿ
ನೀವು ಇಷ್ಟೇ ಇನ್ನ ಮಿಡ್ಲ್ನವ್ರು ನೀವು ಎಷ್ಟೇ ಹಾಕಿ ಅವ್ರಿಗೆ ಏನೂ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ,
ಕೇಂದ್ರದಲ್ಲೇನೆ ದಿವಾಳಿ ಆಗೋಗ್ಬಿಟ್ಟಿದೆ ಕಾಂಗ್ರೆಸ್ಸು.
ಹಾ, ಕೇಂದ್ರ
ಅವ್ರ ಹತ್ರನೂ ಇಲ್ಲ ಈಗ.
ಏನು.
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹತ್ರನೂ ಬಂಡವಾಳ ಇಲ್ಲ.
ಎಲ್ಲಿ ಯಾರು ಇದಕ್ಕೆ ಇಲ್ಲ.
ಅವ್ರು 10 ಪೈಸಾ ಬಿಸ್ತಾ ಇಲ್ಲ. ಏನಿದ್ರು ನಿಮ್ಮ ಸ್ಟೇಟಲ್ಲಿ ನೀವು ದುಡ್ಡು ಖರ್ಚು ಮಾಡಬೇಕು, ನೀವು ಅಧಿಕಾರಕ್ಕೆ ಬಂದರೆ ಬರ್ಬೋದು, ಹೋದರೆ ಹೋಗ್ಬೋದು.
ಅವರೆಲ್ಲ ಸ್ವಿಟ್ಸ್ ಬ್ಯಾಂಕಲ್ಲಿ ಇಟ್ಕೊಂಡು ಅವರೇ ತರ್ತಾರೆ, ಖರ್ಚು ಮಾಡ್ತಾರೆ.
ಹಾಂ ಹಾಂ,
ನಮ್ಮ ಜನಗಳು ಸದ್ಯ ಅದೇನು ಹೇಳ್ತಾರಲ್ಲ, ಈ ಕೂಲಿ ಕರ್ಕೊಂಡು ಹೋದ್ರೆ 1,000 ರೂಪಾಯಿ ಕೇಳ್ತಾರೆ.
ಆ ಥರ ಕಷ್ಟ ಇದೆ ಬಿಡಿ.
ಈಗ ನಾವೆಲ್ಲ ಹಂಗೆ 2 ರೂಪಾಯಿ ಕೂಲಿ ಮಾಡಿದ್ದೀವಿ, ಈಗ
ಹಾಂ,
ಮತ್ತೀಗ ಅದೇನೇ ಇರಲಿ, ಮಹಿಳೆಯರಿಗೆ 2,000 ಕೊಡ್ತಾ ಇದಾರೆ ಅಂತ ಹೇಳ್ತಾರಲ್ಲ,
500 1,000 ರೂಪಾಯಿ ಕೇಳ್ತಾರೆ. ಹಾಂ, ಅದು ಅನ್ಯಾಯ ಸರ್, ಅದು ಮಹಿಳೆಯರಿಗೆ.
ಅದೇ ಏನಕ್ಕೆ ಬೇಕು, ಏನಕ್ಕೆ ಕೊಡಬೇಕು, ಯಾಕೆ ಕೊಡ್ಬೇಕು ಹೇಳಿ?
ಅಲ್ಲ ಸರ್, ಮನೆಗಿರ್ತವ್ರಿಗೆ 2,000 ಕೊಡ್ತೀನಿ ಅಂದರೆ ಕೊಡಿ, ಕಾಲಿಲ್ವಾ ಕೊಯ್ಯಿಲ್ವಾ ಕಣ್ಣಿಲ್ವಾ ಅಂತಾರೆ, ಕೊಡಿ, ಯಾರು ಬೇಡ ಅಂತಾರೆ.
ಹಾಂ ಹಾಂ, ಏನಕ್ಕೆ ಕೊಡ್ಬೇಕು? 2000 ಕೊಟ್ಟರೆ ಈಗ ನೋಡಿ ಉಗಿತಾವ್ರೆ. ಈಗ
ಹಾಂ ಹಾಂ,
2 3 ತಿಂಗಳದ್ದು ಬಂದಿಲ್ಲ.
2 ತಿಂಗಳು ಬಂದಿದೆ ಅಂತ ಹೇಳಿದ್ರು ಯಾರು, ಲಕ್ಷ್ಮೀ ಹೆಬ್ಬಾಳ್ಕರು. ಬಂದಿಲ್ಲ, ಉಗಿದ್ರು, ಉಪ್ಪು ಹಾಕಿದ್ರು.
ಅಷ್ಟು ಕೊಟ್ಬಿಟ್ರೆ
ಹಾಂ,
ಏನಕ್ಕೆ ಬೇಕು ಇವೆಲ್ಲ, ಏನಕ್ಕೆ ಬೇಕು?
ಎಲ್ಲೋಯ್ತು
ಇಲ್ಲ, ಏನಕ್ಕೆ ಕೊಡಬೇಕು ಹೇಳಿ?
ಹಾಂ
ಈ ಫ್ರೀಗಳೆಲ್ಲ ಏನಕ್ಕೆ ಕೊಡಬೇಕು?
ಹಾಂ,
ಈಗ ಬಸ್ ಹತ್ತಿದ್ರೆ 30 ಜನ ಮಹಿಳೆಯರಿದ್ರೆ 10 ಜನ
ಹಾ,
ಅವರೇ ಇಲ್ಲಿಂದ ನೀವು ಶಿವಮೊಗ್ಗ ಇದು ಸಕಲೇಶ್ಪುರ 800 700 ರೂಪಾಯಿ ಇದು.
ಗಂಡಸರಿರಲ್ಲ. ಹಾಂ, ಎಲ್ಲೇ ಹೋಗಿ ಸರ್, ಬೆಂಗಳೂರಲ್ಲಿ ತಗೋ,
ಅದನ್ನು ಪುಕ್ಸಟ್ಟೆಗೆ ಹೋಗಿ ಕರ್ಕೊಂಡು ಹೋಗ್ಬಿಟ್ರೆ ಡೀಸೆಲ್ ಕಾಸು ಯಾರು ಕೊಡ್ತಾರೆ, ಮೇಂಟೆನೆನ್ಸ್ ಕಾಸು
ಬೆಂಗಳೂರಲ್ಲೇ ತಗೊಳ್ಳಿ ಸಾರ್,
ಸಂಬಳ
ಹೆಂಗೆ ಬರ್ತದೆ, ಕಂಡಕ್ಟರ್ ಸಂಬಳ ಯಾರು ಕೊಡ್ತಾರೆ?
ಬೆಂಗಳೂರಲ್ಲಿ ತಗೊಳ್ಳಿ, ಎಲ್ಲರೂ ಅವರೇ. ಯಾಕ ಫ್ರೀ ಇಲ್ಲಿಂದ ಈಗ ಸಾರ್?
ಅಲ್ಲ, ಇದೆಲ್ಲ ನಮ್ಮ ಅಂದ್ರೆ ಕಲ್ತಿರೋರು ಗೊತ್ತಿರಲ್ವಾ ಅಂತ.
ಅಂದ್ರೆ ಇವಾಗ ಗೊತ್ತಾಗ್ತಾ ಇದೆ,
ಆವಾಗ ಸಾರ್, ಅವಾಗ
ಏನು ಗೊತ್ತಿದೆಯೋ
ಗೊತ್ತಾಗ್ತಾ ಇದೆ, ಮೊದ್ಲು ಗೊತ್ತಾಗ್ಲಿಲ್ಲ.
ಇಲ್ಲಿಂದ ನವರಂಗ್ವರೆಗೂ ನಡ್ಕೊಂಡು ಹೋಗೋರು.
ಹಾ ಹಾ,
ಯಾರು ಇಲ್ಲಿ ಕೂಡ್ಬೆಳಗ್ಗೆ ಇಲ್ಲತ್ತೆ ಅಲ್ಲಿ ಇಳಿತಾರೆ ಈಗ.
ಇಲ್ಲಿಂದ ನವರಂಗ್ವರೆಗೂ. ಇಲ್ಲತ್ತಿ ಶಂಕರ ಮಠಕ್ಕೆ ನಡೆಯಲ್ಲ ಸರ್, ಬಸ್ ಇದೆ, ಫ್ರೀ ಬಸ್ ಇದೆ.
ಅಷ್ಟೇ, ಎಲ್ಲಿ ಆಗ್ತಾರೆ ಈಗ? ಹೌದೌದು.
ಹಾಂ,
ಇದೆಲ್ಲ ಪ್ರಾಬ್ಲಮ್ಗಳು ಮಾಡಿಕೊಂಡಿವರು
ಸರ್, ಈಗ ಪ್ರೆಸೆಂಟ್ ಅಕಸ್ಮಾತ್ ಎಲ್ಲರೂ ಪ್ರೆಸೆಂಟ್ ಚುನಾವಣೆ ನಡೆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರುತ್ತಾ, ಬಿಜೆಪಿ ಬರುತ್ತಾ?
ಯಾವ BJP ಕಾಂಗ್ರೆಸ್ ಬರಲ್ಲ ಸರ್.
ಯಾವುದು BJP ಬರುತ್ತೆ?
ಕಾಂಗ್ರೆಸ್ ಬರಲ್ಲ.
ಈ ಸತಿ ನೆಕ್ಸ್ಟ್ ಬರಲ್ಲ ಬಿಡಿ,
ಬರಲ್ಲ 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 ಬರಲ್ಲ.
ಕಾಂಗ್ರೆಸ್ ನೀವು ಓಟ್ ಹಾಕ್ತೀರಾ
ಇಲ್ಲ, ನಾವು
ನಾವು ಹಾಕೋದೇ ಇಲ್ಲ ಬಿಡಿ.
ಹಾಕಲ್ಲ. ಇವ್ರು ಮಾಡ ಇದಕ್ಕೆ ಕಾಂಗ್ರೆಸ್ ಕೋಟ್ ಹಾಕದೆ ಬೇಡ ಅನ್ಸ್ಬಿಟ್ಟೈತಿ.
ನಾವು ಕಮ್ಯುನಿಸ್ಟ್ನವರು, ನಾವು CPIನವ್ರು.
ಅಲ್ಲ, ಈಗ 5 ಭಾಗ್ಯ ಕೊಟ್ಟಿದ್ದಾರೆ, ನೆಕ್ಸ್ಟ್ 7 ಭಾಗ್ಯ ಕೊಡ್ತಾರೆ.
ನಾವು
ಹಾ, ಹೇಳಲ್ಲ 10 ಭಾಗ್ಯ ಕೊಟ್ರುನೆ
ಯಾರು ಕೊಡ್ತಾರೆ? ಯಾರು ಕೊಡಲ್ಲ.
ಬರಲ್ಲ.
5 ಭಾಗ್ಯ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ, 7 ಭಾಗ್ಯ ಕೊಟ್ಟರೆ ಗೆಲ್ತಾರೆ.
ಅಲ್ಲ, ಗೆದ್ದವ್ರೆ 10 ಭಾಗ್ಯ ಅಲ್ಲ 50 ಭಾಗ್ಯ ಕೊಟ್ರು ನಮ್ಮ ದೇಶ ಹಿಂದಕ್ಕೆ ಹೋಗುತ್ತೆ ಹೊರತು ಮುಂದಕ್ಕೆ ಬರಲ್ಲ.
ಅವಾಗ ಜನಕ್ಕೆ ಬುದ್ಧಿ ಇರ್ಲಿಲ್ಲ, ಜನಕ್ಕೆ ಅವಾಗ
ಭಾಗ್ಯ ಕೊಟ್ಟು ಕೊಟ್ಟು
ಈಗ ಜನಕ್ಕೆ ಬುದ್ಧಿ ಬಂದಿದೆ ಸರ್ ಸ್ವಲ್ಪ.
ಜನಕ್ಕೆ ಬುದ್ಧಿ ಬಂದಿದೆ.
ಸರ್? ಈಗ 5 ಭಾಗ್ಯಗಳು ಕೊಟ್ಟಿದ್ರು, ಅದ್ರಲ್ಲಿ ಯಾವ್ದು ಪರವಾಗಿಲ್ಲ ಇದು ಕೊಡಬಹುದಿತ್ತು ಅಂತ ಅನ್ಸಿದೆ ನಿಮ್ಗೆ?
ಹಾ.
5ರಲ್ಲಿ ಯಾವ್ದಾದ್ರು ಒಂದು.
ಅಂದ್ರೆ ಉದ್ಯೋಗದ ಇರ್ತಾರಲ್ಲ ಅವ್ರಿಗೊಂದು ಬೆನಿಫಿಟ್ ಅಪ್ಪ.
ಉದ್ಯೋಗ
ಎಲ್ಲ ಕೊಟ್ಟಿಲ್ವಲ್ಲ, ಅದು
ಅಲ್ಲ, ಅದು ಬಂದಿರಲ್ಲ
ಇಲ್ಲ,
ಅದು ಅನುಷ್ಠಾನಕ್ಕೆ ಬರಲಿಲ್ಲ.
ಎಲ್ಲಿ ಬಂತು
ಏನಿಲ್ಲ, ಉದ್ಯೋಗ ಮಾಡಿ ಓದಿ
ಅನುಷ್ಠಾನಕ್ಕೆ ಬರ್ಲಿಲ್ಲ ಅದು.
ಈಗ ಈ
ಸಾರ್?
ಯಾವ್ದು ಕೆಲಸ.
ಕೊಟ್ಟಿರೋದ್ರೊಳಗೆ ಅನ್ನ ಭಾಗ್ಯ ಅಂತಾರ, ಆ ಕಾಲದಿಂದನೂ ಐತೆ, ಗೊತ್ತಾಯ್ತು.
ಅವರು 5 ಗ್ಯಾರಂಟಿಗಳು ಕೊಡಬೇಕಾದ್ದಿಲ್ಲ.
ಇವತ್ತೇನು ಕೊಟ್ಟಿಲ್ಲ ಇವರು siddaramaiah ಬಂದು.
ಅವರು ಎಜುಕೇಷನ್ನು, ಹೆಲ್ತು
ನಾವು 70 ವರ್ಷ ಅವಾಗಿಂದ ಅನ್ನ ಭಾಗ್ಯ ಐತೆ, ಅವಾಗ ಕಡಿಮೆ ಸಿಗೋದು,
ಹೆಲ್ತ್ ಎಜುಕೇಶನ್ ಮೇನ್.
ಮೇಯ್ನು ಸ್ವಲ್ಪ ಕಮ್ಮಿ ಮಾಡಿದರೆ ಜನ ಬದುಕೊಳ್ಳೋರು.
ಈಗ ಕೊಡ್ತಾರೆ.
ಹಳ್ಳಿ ಕಡೆ ಸ್ಕೂಲ್ಗಳು ಓಪನ್ ಮಾಡಿದ್ರೆ ಸಾಕಾಯ್ತು,
ಇದೆಲ್ಲ ಸುಮ್ಮನೆ ಕುಂಡ್ರಿಸ್ಬಿಟ್ಟು ಸೋಂಬೇರಿಗಳು ಮಾಡಕ್ಕನ್
ಅನ್ನ
ಕೂತ್ಕೊಳ್ಳೋಕೆ ಜಾಗ
ಸರ್?
ಭಾಗ್ಯ ತರಬೇಡಿ ಅಂತ ಹೇಳಿಲ್ಲ, ಹೊಟ್ಟೆಗೆ ಇಟ್ಟಿಲ್ದವ್ರಿಗೆ ಹಾಕಿ ಅಲ್ಲಲ್ಲೇ ಬೇಕಾದ್ರೆ ಮಾಡ್ಬಿಟ್ಟು ಮೊಬೈಲು ಇದು ಕೊಡಿ, ಕ್ಯಾಂಟೀನ್ ಬೇಡ ಅನ್ನಲ್ಲ, ಫ್ರೀ ಕೊಡಿ.
ಇಲ್ಲ.
ಕಣ್ಣಿಲ್ದವ್ರಿಗೆ ಕಾಲಿಲ್ದವ್ರಿಗೆ ದುಡಿಯೋನಿಗೆಲ್ಲ ಕೊಟ್ಟರೆ
ಇಂದಿರಾ ಕ್ಯಾಂಟೀನ್
ಈ
ಏನಾಗುತ್ತೆ ಬೆಲೆ?
ನಡೀತಾ ಇದೆ.
ಇಂದಿರಾ ಕ್ಯಾಂಟೀನ ನಡೀತಾ ಇಲ್ಲ, ಎಲ್ಲಿ ತಂದ
ಹಾಂ, ಅವೇ ನಡೆಯಲ್ಲ.
ಎಲ್ಲಿ ಎಲ್ಲಿ ಸರಿಯಾಗಿ ಅಲ್ಲಿ ಸಪ್ಲೈ ಮಾಡ್ತಾ
ಹಾಂ, ಅದನ್ನು
ಎಲ್ಲ ಕಡೆ
ಇಲ್ವಲ್ಲ?
ಅಲ್ಲ, 100 ಕೊಟ್ಬಿಟ್ಟು
ಮುಚ್ತವ್ರೆ.
ಹಾಂ,
1000 ಬರ್ಕಂತ ನಮ್ಮ ಸಾಯಂಕಾಲಕ್ಕೆ.
ಹಾ ಹಾ
ಇದೆಲ್ಲ ಬೇಕಾ ಅವ್ರಿಗೆ?
ಯಾರು ಮಾಡ್ತಾವ್ರೆ?
ಏನಿಲ್ಲ, ಬೆಂಗಳೂರು
ಅಂದ್ರೆ ಪ್ರತಿಯೊಂದು ಭಾಗ್ಯ ಪ್ರತಿಯೊಂದು ಕಾಮಗಾರಿ ಮಾಡೋದೇ ಹೊಡಿಯಕ, ದುಡ್ಡು ಹೊಡಿಯಕ
ಹಾಂ ಹಾಂ, ಕೊಡಿ ಯಾಕೆ
ಅಷ್ಟೇ ಅವರು ದುಡ್ಡು.
ಅಲ್ಲ, ಎಷ್ಟೇ ಹೊಡಿಲಿ ಹೋಗ್ಲಿ, ರೋಡ್ಗಳು ಮಾಡ್ಲಿ ಫಸ್ಟ್ ಇವ್ರು ಬೇಕಾಗಿರೋದು.
ಅಲ್ವಾ? ಎಲ್ಲ ಮಾಡ್ಬಿಟ್ರು ಇವರು.
ಈಗ ಇವ್ರೇನೇ ಒಂದು ಇದು ಮಾಡಿದ್ರು ಕೂಡ ಸಾರ್,
ನೋಡಿ, ಅನ್ನ ಭಾಗ್ಯ ಹೋಟ್ಲನ್ನೆಲ್ಲ ಜಾಸ್ತಿ ಮಾಡೋದು.
ಹೆಸರು ಅದೇ.
ಹಾಂ
ಈಗ ಕಸ ಗುಡ್ಸೋಕೆ ಮಿಷನ್ಗಳು ಬೇಕಾಗಿತ್ತಾ?
ಓ, ಅದು ಮಿಷನ್ ಲಾಸ್ಟ್
ಆ
ಏನ್ ಬೇಕು?
ಈಗ 680 ಕೋಟಿಗೆ ಏನೋ ಮಿಷನ್ಗಳು
ಹಾಂ,
ಮಿಷನ್ಗಳು ಬಾಡಿಗೆಗೆ,
ತಗೊಂಡಿದ್ದಾರೆ ಬಾಡಿಗೆಗೆ.
ಬಾಡಿಗೆಗೆ.
ಹಾಂ, ಬಾಡಿಗೆ
ಸ್ವಂತಕ್ಕಲ್ಲ ರೀ, ಬಾಡಿಗೆಗೆ ತಗೊಂಡವ್ರೆ ಬೇವರ್ಸಿಗಳು.
ಇದೆಲ್ಲ ಏನು ಸರ್ ಇವ್ರ ತಲೆಗಳು ನೋಡಿ ಹೊಡಿಯೋಕೆ
ಅದರಲ್ಲಿ ಹೆಚ್ಚು ಕಮ್ಮಿ ನೂರಾರು ಮಿಷನ್ ಸ್ವಂತ ತಗೋಬೋದಂತೆ,
ಹೌದು ಹೌದು,
ವಾರ್ಡ್ಗೊಂದು ಮಿಷಿನ್ ತಂದ್ಬಿಟ್ರೆ ಹೊಡಿತಾರೆ,
ಬಾಡಿಗೆ ಕೊಡ್ತಾವ್ರೆ 600 ಚಿಲ್ಲರೆ
ಬಾಡಿಗೆಗೆ
ಅದು ಕಸ ಹೊಡಿತದ
ಕೋಟಿ,
680 ಕೋಟಿ.
ಅದು ಹೋಗಿ.
600 ಚಿಲ್ಲರೆ ಕೋಟಿ ಬಾಡಿಗೆ ಕೊಟ್ಟು ತರ್ತಾವ್ರೆ ಹೇಡಿಗಳು. ಹಾ,
ಏನ್ ಬೇಕು?
ನೋಡಿ, ಇದೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ?
ಜನ ಇಲ್ವಾ?
ಏನ್ ಅನ್ಸುತ್ತೆ?
ಇದೆಲ್ಲ ನೋಡಿದ್ರೆ ವರ್ಸ್ಟ್ ಗೌರ್ಮೆಂಟು,
ಹಾ,
ಜನಕ್ಕೆ ಕೂತ್ಕೊಂಡು ತಿನ್ನಂಗ್ ಮಾಡಕ್
ಎದುರಿಗೆ ಸಿಕ್ಕಿದ್ರೆ ಉಗಿಬೇಕನ್ನಿಸ್ತದೆ. ಹಾ,
ಗೌರ್ಮೆಂಟ್ ಮಾಡಕ್ಕೆ ಬರಲ್ಲ. 20 ವರ್ಷ ಬಡ್ಜೆಟು, 10 ವರ್ಷ ಬಡ್ಜೆಟು ಅಂತಾರೆ, ಏನು ಬಡ್ಜೆಟ್ ಮಾಡ್ತಾರೆ ಅವ್ರು?
ಅಲ್ಲ ಸಾರ್, ಈಗ ಬರ್ತಾ ಪಾಪ ಮಾಡ್ತಾ ಇದ್ದಾರೆ. ಇನ್ನು ಅಂಥವ್ರನ್ನ ಒಂದು 500 ಜನ 1000 ಜನ ತಗೊಳ್ರಿ, ಅವ್ರ ಕೆಲಸ ಕೊಡಿ.
ಕೆಲಸ ಕೊಡಿ,
ಕೆಲಸ ಮಾಡಿ
ಹಾ, ನೀನು ಅಲ್ಲಿ ಅದರಲ್ಲಿ ಕಮಿಷನ್ ಸಿಗುತ್ತೆ ಅಂದ್ಬಿಟ್ಟು ಹೋಗಿ ಬಾಡಿಗೆಗೆ ತತ್ತೀಯ ನೀನು ನೂರಾರು ಕೋಟಿ ರೂಪಾಯಿ ಕೊಟ್ಟು.
ಅವಾಗ ಏನೋ ಇಂಪ್ರೂವ್ಮೆಂಟ್ ಆಗುತ್ತೆ.
ಕೊಟ್ಬಿಟ್ಟು ಬಾಡಿಗೆ ತಂದು ಕೆಲಸ ಮಾಡ್ಸೋಕ್ಕಾಗುತ್ತಾ ಅದು?
ಹಾ, ಹೇಳಿ ಏನ್ರಿ ಇದು ಗವರ್ನಮೆಂಟ?
ಅದೇನು ಗುಡ್ಸ್ಕೊಂಡು ಸೈಡ್ ತೆಳ್ಳೋತದೆ ಹೊರ್ತಾನೆ, ಅದನ್ನ ಗುಡ್ಸೋ ತಿರ್ಗಾ ಒಂದು ಆಳ್ಬೇಕು ಇಲ್ಲಿಂದ.
ಇದು ದೇಶನ ಹಾಳು ಮಾಡಬೇಕು ಅನ್ನೋದು ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದ್ದಾರೆ.
ಸ್ವಲ್ಪ ದಿನ ಆದ್ಮೇಲೆ ಮೂಲೆಗೆ ಅದು, ಸ್ವಲ್ಪ ದಿನ ಆದ್ಮೇಲೆ ಮೂಲೆಗೆ
ಹಾಂ ಹಾಂ, ಒಂದು 10-5 ವರ್ಷ ಆದ್ಮೇಲೆ ಮೂಲೆಗೆ ಇದೇ ಈ ಇದು ಈ ಟಾಯ್ಲೆಟ್ ಅಂತ ಮಾಡಿದ್ರು.
ಆ ಅಷ್ಟೇ.
ಒಂದೊಂದಕ್ಕೆ ಹೆಚ್ಚು 2-2 ಲಕ್ಷ 1 ಲಕ್ಷ ಕೊಟ್ಟು ತಗೊಂಡ್ರು, ಎಲ್ಲ ಇವತ್ತು ಮೂಲೆಗೆ ಹೋಯ್ತು.
ಇಲ್ಲಿ ಸುಮಾರು ಇಲ್ಲ ಸಾರ್ 5 ಲಕ್ಷ ರೂಪಾಯಿ ಯಾವುದಿಲ್ಲ, ಅಲ್ಲಿ ತೂಕಕ್ಕೆ ಹಾಕ್ಬಿಟ್ಟು ಹೋಗ್ಬಿಟ್ರು, ಎಲ್ಲ ಗೆದ್ದಲು
ಅವನು ದುಡ್ಡು ಹೊಡ್ಕೊಂಡು ಹೋದ ಕಂಪ್ನಿನ ಯಾರೋ ಸಪ್ಲೈ ಕೊಟ್ಟವ್ರು. ಈ ಥರ ಮಾಡ್ತಾರೆ.
ಎಲ್ಲ ಕಾಮಗಾರಿ ತರೋದು ಅದಕ್ಕೆ.
ಹಿಡಿದ್ಬಿಟ್ಟಿತ್ತು.
ಅದೇ ಕಾಮಗಾರಿ ಬರೋದು ಹಂಗೆ.
ಹಾ, ಅಷ್ಟೇ.
ಕಾಮಗಾರಿ ಇಲ್ಲಿಂದ್ರೆ ಜನಕ್ಕೆ
ಇದೆಲ್ಲ ಮಾಡೋದ, ಇದನ್ನ ಎಜುಕೇಟ್ ಎಲ್ಲ ಅಲ್ಲಿ ಏನು ಮಿನಿಟ್
ನೋಡೋಣ ಸರ್, ಈ ಸಲ ಅಕಸ್ಮಾತ್ ನಮ್ಮ ಜನ ಎಚ್ಚೆತ್ಕೊಂಡು ಒಳ್ಳೆ ಸರ್ಕಾರ ತರಲಿ ಅಷ್ಟೇ.
ಅದೇ ತರಲಿ.
ಈ ಸತಿ ಅದೇ ಇದ್
ಒಳ್ಳೆ ಸರ್ಕಾರ ಬಂದ್ರೆ
ಒಳ್ಳೆ ಸರ್ಕಾರಕ್ಕಿನ್ನ ಒಳ್ಳೆ
ಮಾಡ್ಬೇಕಿವಾಗ
ಮಿನಿಸ್ಟರ್ ಬರಬೇಕು.
ಸೀಟ್ ಕೊಡ್ತಾರಲ್ಲ,
ಹಾ,
ಹಾ,
ಸೀಟ್ ಕೊಡೋದು 60 ವರ್ಷ 70 ವರ್ಷ ಕೊಡ್ಬಾರ್ದು ಸರ್ ಸೀಟು.
ಎಲ್ಲಿ
ಒಳ್ಳೆ ಎಜುಕೇಟೆಡ್ ಅವ್ನಿಗೆ 35-40 ಒಳಗಡೆ ಸೀಟ್ ಕೊಡಬೇಕು, ಅಂಥವ್ನಿಗೆ ಸೀಟ್ ಕೊಡಬೇಕು.
ಕೊಡಬಾರ್ದು. ಒಳ್ಳೆ ಯಂಗರ್ಸ್ ಬರಬೇಕು, ಅಂಥವ್ರು ಯಂಗರ್ಸ್.
60 ವರ್ಷ
ಎಲ್ಲ ಮತ್ತೆ ರಾಜಕಾರಣಿ ಮಕ್ಳುಗಳೇ ಬರ್ತಾ ಇದಾರಲ್ಲ.
ಅದೇ ಅವ್ರಿಗೆ ಕೊಡಬಾರ್ದು.
ಹಾಂ, ಕೊಡಬಾರ್ದು.
2 ವರ್ಷ ಒಬ್ನಿಗೆ ಕೊಡಿ, ಇನ್ನೊಬ್ನೇ 2 ವರ್ಷಕ್ಕೆ ಚಾನ್ಸ್ ಸಿಗುತ್ತೆ.
ಹಾ,
ಯಾಕೆ ಸಿಗುತ್ತೆ?
ಇವರು ಅದು ಬಿಟ್ಬಿಟ್ಟು ಸಾಯೋ ತನಕ ನಾನೇ ಕೋಲ್ ಹಿಡ್ಕೊಳ್ಳೋದು ನಾನೇ ಅಂದರೆ ಬೇರೆ
ಇಲ್ಲ, ಈಗ ರಾಜಕಾರಣಿ
ಆ ಮಗ ಮೊಮ್ಮಗ
ಮಾಡ್ತಾರೆ. ಹಾ, ಅವೆಲ್ಲ ಮಾಡಬಾರ್ದು,
ಎಲ್ಲ ಅವರೇನೆ.
ಅವರು ವಂಶ ಪಾರಂಪರ್ಯ ಕೊಡಬಾರ್ದು. ಯಾಕೆ ಕೊಡಬೇಕು?
ಕೊಡಬಾರ್ದು. ಅಪ್ಪನಿಗೆ ಕೊಟ್ರೆ ಮಗನಿಗೆ ಯಾಕೆ ಕೊಡ್ಬೇಕು?
ಡಾಕ್ಟ್ರುಗಳು ಸಾರ್, ಮಾನ ಮರ್ಯಾದೆ ಅಲ್ಲ ಸಾರ್,
ಇನ್ನೊಬ್ಬನಿಗೆ ಕೊಡು, ಇದ್ದನಿಗೆ
ಅವನ ಹತ್ರ ದುಡ್ಡಿರಲ್ವಲ್ಲ,
ಮಾನ ಮರ್ಯಾದೆ ಇದೆಯಾ ಇವ್ರಿಗೆ?
ದುಡ್ಡಲ್ಲ, ದುಡ್ಡೇನಕ್ಕೆ
ರಾಜಕಾರಣಿಗಳಿಗೆ? ಡಾಕ್ಟ್ರ್ ಆಗಿರ್ತಾರೆ, ಮಗ
ಎಲೆಕ್ಷನ್ ನಿಂತ್ಕೋತಾರೆ.
ಹಾ,
ಇಂಜಿನಿಯರ್ ಆಗಿರ್ತಾನೆ, ಅಂಥವ್ರನ್ನೆಲ್ಲ ರಾಜಕೀಯಕ್ಕೆ ತರ್ತಾರ ಹೇಡಿಗಳು?
ದುಡ್ಡು ಏನು ದುಡ್ಡು ಬೇಕು ಹಾಸ್ಪಿಟಲ್
ಅಲ್ಲೇ ಆಯ್ಕೊಂಡು ತಿನ್ಬೇಕಾ?
ಅಲ್ಲ ಸರ್,
ಜನಸೇವೆ ಮಾಡಿ ಸಂಪಾದನೆ ಮಾಡ್ಬೋದಲ್ಲ.
ಯಾ ಸಾಮಾನ್ಯ ಹತ್ರ ನಿಲ್ಲಿಸ್ಬೇಕು ಅಂದ್ರೆ ದುಡ್ಡು ಬೇಕಲ್ಲ.
ಹಾಂ ಹಾಂ ರೇ,
ನಾವು ದುಡ್ಡೆಲ್ಲ ಎಷ್ಟು ಬೇಕು ಸರ್ ದುಡ್ಡು? ಇವಾಗ
ಅಲ್ಲ, ಸಾಮಾನ್ಯ ಎಲೆಕ್ಷನ್
ಪ್ರಾಮಾಣಿಕವಾಗಿ
ನಾವು ನೀವು
ನಿಲ್ಬೇಕು ಅಂದ್ರೆ
ಸಾರ್, ಪ್ರಾಮಾಣಿಕವಾಗಿರೋರ್ನ ನಿಲ್ಲಿಸಿ ಸಾರ್, ದುಡ್ಡಲ್ಲ ಮೇಯ್ನು.
ನಿಂತ್ಕೊಂಡು, ನಾವು ನೀವು ಪ್ರಾಮಾಣಿಕ ಇದ್ದೀವಿ, ನಿಂತ್ಕಡೆ ದುಡ್ಡು ಜನಗಳು ನಾವು ದುಡ್ಡು ಕೇಳಲ್ಲ, ಲಂಚ ತಗೊಳಲ್ಲ, ನಮಗೆ ಓಟ್ ಎತ್ತಕ್ಕೆ ಹಾಕ್ತೀವಿ ಅಂತಂದ್ರೆ ದುಡ್ಡೇ ಬೇಕಿಲ್ಲ.
ಹಾಂ,
ನೀವು ಠೇವಣಿ ಕಟ್ಟೋ ದುಡ್ಡಿಲ್ವಾ? 5,000 10,000 ಠೇವಣಿ ಕಟ್ತೀರಾ?
ದುಡ್ಡಿಲ್ಲ ಅಂದ್ರೆ ಗೆಲ್ಲಲ್ವಲ್ಲ.
ಅದೇ ಬಂದಿರೋದು
ದುಡ್ಡು ಕೊಟ್ರೆ ಗೆಲ್ಲೋದು.
ಈಗ ಅದೇ, ಈಗ ದುಡ್ಡು ಕೊಟ್ಟೆಲ್ಲ
ಹಾ,
ಅಲ್ವಾ?
ಓಟ್ ತಗೊಂತ ಇರೋದು.
ಹಾಂ,
ಹಾಂ
ಅದೇ ನಡೀತಾ ಇರೋದು.
ಇವಾಗ ಕಳ್ಳೋಟು ಅಂತಾರೆ. ಕಳ್ಳೋಟು ಯಾರು ಮಾಡಿರೋರು?
ಹಾಂ, ಇವರೇ
ಅಲ್ಲ, ಯಾರು ಕಳ್ಳೋಟ್ ಹಾಕ್ತಾರೆ ಸರ್?
ಮಹಾಕಪಿಸ ಕಳ್ಳೋಟು.
ನಿಮ್ಮ ಓಟ್ ನೀವು ಹಾಕ್ತೀರಾ, ನಮ್ಮ ಓಟ್ ನಾವು ಹಾಕ್ತೀವಿ.
ಅಲ್ಲ, ಈಗ ಅವ್ರು ಬಂದು
ಕಳ್ಳೋಟು ಸುಮ್ಮನೆ ಜನಗಳಿಗೆ ಕಿವಿಗೆ ಇದು ಮಾಡ್ತೀವಿ.
ಇಲ್ಲ, ಅವ್ರ ಗೆದ್ರೆ ಅವ್ರು ಹೋದ್ರೆ,
ನಮಗೆ ಸಾಥ್ ಕೊಟ್ಟು ಕರ್ಕೊಂಡು ಹೋಗಿಲ್ಲ ಅಂದ್ರೆ
ಅವ್ರ
ಅವ್ರ ಗೆದ್ರೆ
ಕಲ್ಲೋಟ್ ಹಾಕೋಕೆ
ಗೆದ್ರೆ
ಕಳ್ಳೋಟಲ್ಲ,
ನಮ್ಗಾಗತ್ತಾ?
ಬೇರೆಯವ್ರ ಗೆದ್ರೆ ಕಳ್ಳೋಟು.
ಕಳ್ಳೋಟು.
ಆ ಥರ.
ಏನ್ ಜನ ಇದು ಸರ್.
Okay sir,
okay sir, ನೋಡೋಣ
ಹಾಂ,
ಆಯಿತು,
ಬಿಡಿ, ಮುಂದೆ ಜನಾಂಗಗಳು
ಏನಾಗುತ್ತೆ
ತುಂಬ thanks.
ತಿಳ್ಕೊಳ್ಳಿ.
Thanks ತಗೊಳ್ಳಿ.
okay.
ಇದನ್ನ ನೀವು ಎಷ್ಟೋ ಡೆವಲಪ್ ಇದು ಮಾಡಿದ್ರೆ ಅವ್ರಿಗೆ.
ಅದೇ.